Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ರೆ Anu's World Kannada channel. So ಇವತ್ತು ಬಂದು ಇಪ್ಪತ್ತಾರನೇ ತಾರೀಕು ಡಿಸೆಂಬರ್, ಇವತ್ತು ಗುರುವಾರ, ಸ್ಪೆಷಲಿ ಏಕಾದಶಿ ಇರುವಂಥ ದಿವಸ. ಸೊ ನಾನು ಕೂಡ ಲಾಸ್ಟ್ ಒನ್ ಫೋರ್ ಫೈವ್ ವೀಕ್ಸಿಂದ ಪ್ರತಿ ಗುರುವಾರ ಉಪವಾಸ ಇರ ಇರ್ತೀನಿ. ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾರಂದು ನೀವು ಕೂಡ ಮಾಡ್ಬೋದು ಪ್ರತಿ ಗುರುವಾರ. ಆ್ಯಂಡ್ ಇವತ್ತು ಒಂದು ಸ್ಪೆಷಲ್ ಡೇ ಏನಂದರೆ ಏಕಾದಶಿ ಅಲ್ವಾ. ಸೊ ಇವತ್ತು ಉಪವಾಸ ಮಾಡಿದ್ರೆ ತುಂಬ ಒಳ್ಳೆ ಫಲಗಳು ಸಿಗುತ್ತೆ ಅಂತ ಶುರು ಮಾಡೋರು ಇವತ್ತಿಂದನೂ ಮಾಡ್ತಾರಂತೆ. ಜೊತೆಗೆ ಏಕಾದಶಿ ಆಗಿರೋದ್ರಿಂದ ರಾಯರಿಗೆ ಜಸ್ಟು
ಮೆಟ್ರೋಲ್ ಹೋಗೋಣ.
ಮೆಟ್ರೋ ಬೇಡ ನನಗೆ, ಬೇಡ.
ಹಾಂ, ನೋಡ್ಸ್ಬಾ ಮತ್ತೆ ಕುತ್ಕೋತೀನಿ ನಾನು ಹಿಂದೆ.
ಸೊ ಇವತ್ತು ಬರೀ ತುಳಸಿ ದೇವ್ರಿಗೆ ಇಟ್ಬಿಟ್ಟು ನೈವೇದ್ಯ ಏನು ಇಡಬಾರ್ದು, ಹಂಗೆ ಪೂಜೆ ಮಾಡಬೇಕು ಏಕಾದಶಿ ಆಗಿರೋದ್ರಿಂದ. ಜಸ್ಟ್ ತುಳಸಿ ಅಷ್ಟೇ, ಇನ್ನೇನಿಲ್ಲ. ಸೊ ಪೂಜೆ ಮಾಡಿಬಿಟ್ಟು ನಾನು ಇವಾಗ ಒಂದಷ್ಟು ಐಟಮ್ಸ್ ಲೈಕ್ ಬೊಟಿಕ್ಗೆ ಮ್ಯಾಚಿಂಗ್ಸ್ ತರಬೇಕಾಗಿತ್ತು. ಸೊ ಅದಕ್ಕೆ ನಾನು ಇವಾಗ ಬೆಂಗಳೂರಿಗೆ ಹೊರಟಿದ್ದೀವಿ ಮಾರ್ಕೆಟ್ಗೆ. ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರೋದು. ಟೈಮ್ ಆಗಿದೆ ಹನ್ನೆರಡು ಇಪ್ಪತ್ತು. ಸೊ ಹೊರಡೋಣ. ತುಂಬ ದಿನ ಆದಮೇಲೆ ವ್ಲಾಗ್, ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ welcome back. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ತಿಳಿಸ್ಬೋದು. ಸೊ ಬನ್ನಿ ಹೋಗೋಣ.
ಇದಕ್ಕೆ ಕಾಸು?
ಸೊ ಫ್ರೆಂಡ್ಸ್, welcome back. ಇವಾಗ ನಾವು ನಾಳೆ ನಾವು ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಇದೆ, ಯಾಕಂದರೆ ನಾಳೆ ಬಂದು ಲಾಸ್ಟ್ ಫ್ರೈಡೆ. ಸೊ ಅದಕ್ಕೆ ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ಸ್ ಇದೆ. ಸೊ ಸುಬ್ಬುಗೆ ಒಂದು ಸ್ವಲ್ಪ ಬಟ್ಟೆಗಳು ಬೈ ಮಾಡಬೇಕಾಗಿತ್ತು. ಸೊ ಇಲ್ಲಿ ಗೋಪಾಲನ್ ಸಿನಿಮಾಸ್ ಅಥವಾ ಗೋಪಾಲನ್ ಮಾಲ್ ಹತ್ರ ಏನು ಇದಿದೆಯಲ್ಲ ಟೆಕ್ಸಾಸ್ ಮಾರ್ಟ್ ಅಪ್ಪ
ಏ, ಕಾಸು ಕೊಡು. ಎಷ್ಟು?
ಚೇಂಜ್. ಸೊ ಇಲ್ಲಿ ನಾವು ಬಟ್ಟೆ ಎಲ್ಲ ಶಾಪ್ ಮಾಡಿಕೊಂಡು ಇವಾಗ ಮಾರ್ಕೆಟ್ಗೆ ಹೋಗ್ತಿದ್ದೀವಿ. ಅಂದರೆ ಅವನಿಗೆ ಡೈಲಿ ವೇರು ಮತ್ತು ಏನು ಸ್ವೆಟರ್ಸು ಅದೆಲ್ಲ ಚೆನ್ನಾಗಿ ಸಿಗುತ್ತಲ್ಲ, ಸೊ ಅದಕ್ಕೆ ಇಲ್ಲಿ ಶಾಪಿಂಗ್ ಮಾಡಿದ್ವಿ. ಯಶುಗೆ ಒಂದೇ ಒಂದು ಚೆನ್ನಾಗಿರೋದು ಸಿಕ್ತು, ಅದರ್ವೈಸ್ ಎಲ್ಲ ಸುಬ್ಬುಗೇನೆ. ಮತ್ತು ನಾನೊಂದು ಹ್ಯಾಂಡ್ ಬ್ಯಾಗ್ ಅಂದರೆ ಲೈಕ್ ಏನಾದರೂ ಶಾಪಿಗೆ ಕ್ಯಾರಿ ಮಾಡುವಾಗ ಬೇಕಾಗುತ್ತೆ ಅಂತ ಒಂದು ಬ್ಯಾಗ್ ತೊಗೊಂಡೆ. ಅದು ಬಿಟ್ಟರೆ ಅಷ್ಟೇ, ಇನ್ನೇನಿಲ್ಲ. ಸೊ ಇವಾಗ ನಾವು
ಒಂದು ಐವತ್ತು ಬ್ಯಾಗ್ ಅದು ಕ್ಯಾರಿ ಮಾಡೋದು.
ಇಲ್ಲ ಗೈಸ್, ಸುಳ್ಳು ಗೈಸ್.
ಇವಾಗ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ನನ್ನ ಬಿಟ್ಬಿಟ್ಟು ಎಸ್ ಪಿ ರೋಡಲ್ಲಿ ಏನೋ ಕೆಲಸ ಇದೆ ಅಂತೆ, ಮುಗಿಸ್ಕೊಂಡು ಬರ್ತಾರಂತೆ. ನಾನು ಅಲ್ಲಿವರೆಗೂ ನನ್ನ ಕೆಲಸ ಮುಗಿಸ್ಕೋತೀನಿ. ಸೊ ಫ್ರೆಂಡ್ಸ್, ಫೈನಲಿ ಟೈಮ್ ಆಗಿದೆ ಒಂಬತ್ತು ಗಂಟೆ ಹತ್ತು ನಿಮಿಷ. ಸೊ ನಾವು ಅಲ್ಲೇ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಹೆವಿ ಮಳೆ ಬೆಂಗಳೂರು ಪೂರ್ತಿ. ಸೊ ಅದಕ್ಕೆ ನಾನು ಯಾವ ವ್ಲಾಗಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಕೆಲಸ ಮುಗಿಸೋದೇ ಟೈಮ್ ಆಗೋಯ್ತು. ಇದು ಬೆಳಗ್ಗೆ ಸುಬ್ಬು ಕಿತ್ತಿರೋದಿದು ನೋಡಿ, ಇಲ್ಲೊಂದು ಮಾರ್ಕ್ ಹಂಗೆ ಇದೆ. ಸೊ ನನ್ನ ಮಗಳು ತೋರಿಸ್ಲಾ? ಸುಬ್ಬಿ, ನಿನ್ನ ಫ್ರಾಕ್ ತೋರಿಸು ಬಮ್ಮ. ಯಾರ್ದದು ಫ್ರಾಕು? ಬಟ್ಟೆ ಯಾರ್ದು?
ನಾನು
ಮುಂದೆ ಅಂತೆ ಬಟ್ಟೆ ನಿಂದೇನಾ? ಕರೆಕ್ಟಾಗಿ ಹೇಳಿ, ಯಾರ್ದು ಬಟ್ಟೆ ಹೇಳ್ಬಿಡ್ಬಾ.
ನಾನು
ಹ್ಞೂ, ಬಟ್ಟೆ ಯಾರ್ದು ಹೇಳಮ್ಮ? ನಿಂಗೆ ಹಾಲಿಚ್ಚ?
ಅನುಷ ಅನುಷ
ಹಾಂ, ಅನೀಶಾ. ಜನಿ ಜನಿ ಇಲ್ಲ.
ತಾನಿ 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 ಪ ಪ
ಹ್ಞೂ ಇಲ್ಲ. ಹಾಂ, ಆಮೇಲೆ ಈಟಿಂಗ್ ಶುಗರ್.
ತಾನಿ ತನ್
ನಾನು ಹೇಳ್ತೀನಿ ಹೇಳು. Johnny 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 eating sugar.
ತನ್
Bad boy Subbu, bad boy. Frock ಕೆಳಗಡೆ ಇದ್ದ ನಮ್ಮ ಮತ್ತೆ ಫ್ರಾಕ್ ಹಾಕಿರೋದು. ಸುಬ್ಬುಗೆ ಫ್ರಾಕ್, ಮಗಳು ಸುಬ್ಬು. ಪಪ್ಪ ಪಪ್ಪ ಕರಿತಿ ತಗೋ ನಿನ್ನ.
ಮಬಲ
ಮೊಬೈಲ್ ಬೇಕಂತ ಮೊಬೈಲ್ ಅಂದು. ಇದು ಯಾರು ಹಬ್ಬ ಮಾಡಿದ್ದು ಅಮ್ಮಂಗೆ? ಇಲ್ಲಿ ಇಲ್ಲಿ ಹಬ್ಬ ಮಾಡಿದ್ದು ಯಾರು?
ನಾನು
ಅಷ್ಟು ಚೆನ್ನಾಗಿ ಸತ್ಯ ಒಪ್ಕೋತವನೆ ಲೆಕ್ಕ. ಸುಬ್ಬುಗೆ ಅಷ್ಟು ತಗೊಬಂದೆ ಟೆಕ್ಸ್ಟ್ ಮಾಡಿಂದ. ಸೊ ಏನೇನು ತಗೊಬಂದೆ ಅಂತ ತೋರಿಸ್ಬಿಡ್ತೀನಿ. ನಾಳೆ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕೆ ಲಗೇಜ್ ಇವಾಗೆ ಪ್ಯಾಕ್ ಮಾಡಬೇಕು. ಸೊ ಬೆಳಗ್ಗೆ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನಗೆ ಸ್ವಲ್ಪ ತಲೆ ಎಲ್ಲ ಒದ್ದೆ ಆಗಿತ್ತು, ಸೊ ಅದಕ್ಕೆ ಓಪನ್ ಮಾಡಿ ಹಾಗೆ ಸ್ವಲ್ಪ ಬಿಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ತೋರಿಸ್ಬಿಟ್ಟು ಏನು ಒನ್ ಡೇಗೆ ಆಗೋಷ್ಟು ಪ್ಯಾಕ್ ಮಾಡ್ತೀನಿ. ನನಗೆ, ಸುಬ್ಬುಗೆ, ನಮ್ಮ ಮನೆಯವ್ರಿಗೆ, ಯಶುಗೆ. ನಮ್ಮ ಅತ್ತೆ ಮಾವ ಕೆಳಗಡೆನ ಪ್ಯಾಕ್ ಮಾಡ್ಕೋತಾರೆ. ಸೊ ಬನ್ನಿ ತೋರಿಸ್ಬಿಡ್ತೀನಿ ಕ್ವಿಕ್ಕಾಗಿ. ಹಾಂ, ಮುದ್ದು ಮಗಳು ಸುಬ್ಬಿ. ಅಪ್ಪ ಏನು ಬವ್ವ ತಿಂದೆ? ಆ ಸರಿ ತಿಂದ? ಸರಿ ತಿನ್ಸ್ಲಾ? ಆ ಸರಿ ಬೇಡ ಅಂತಾನೆ. ಸರಿ ಬೇಡ. ಹಾಂ, ಎಲ್ಲ ಎದ್ದೋಳು, ಇದೆಲ್ಲ ತೋರಿಸ್ಬಿಡ ನಿನ್ ಬಟ್ಟೆ. ಎದ್ದೋಳು, ನಿನ್ ಬಟ್ಟೆ ತೋರ್ಸ್ತೀನಿ, ಎದ್ದೋಳು. ಹುಚ್ಚ.
ಹುಚ್ಚು ನೀನೇ. ಸೊ ಇದೊಂದು ಬ್ಯಾಗ್ ತಗೊಂಡೆ ಫಸ್ಟಿಗೆ, ಒನ್ ನೈಂಟಿ ನೈನ್ ಇದು. ಟೆಕ್ಸಸ್ ಮೆಟಲ್ ಆಲ್ಮೋಸ್ಟ್ ಎಲ್ಲ ಕಡಿಮೆ ರೇಟೆ. ನಾನು ಫಸ್ಟ್ ಟೈಮ್ ಹೋಗಿದ್ದು. ಹೋಗ್ಬೇಕು ಹೋಗ್ಬೇಕಂತ ರೋಡಲ್ಲಿ ಹೋಗೋಕ್ಕೆಲ್ಲ ಅನ್ಕೋತಾ ಇದ್ದೆ, ಬಟ್ ಫೈನಲಿ ಹೋಗಿದ್ದಾಯಿತು. ಸೊ ಇದೊಂದು ಬ್ಯಾಗು, ಇದು ನಾವು ಎರಡು ಥರ ಯೂಸ್ ಮಾಡ್ಬೋದು. ನನಗೆ ಪಿಂಕ್ you usually ಇಷ್ಟ ಆಗುತ್ತಲ್ಲ, ಸೊ ಇದನ್ನು ತಗೊಂಡೆ. ಇದು ಯಾಕೆ ಅಂದರೆ ಶಾಪ್ಗೆ ಏನಾದರೂ ಊಟ ಗೀಟ ತೊಗೊಂಡು ಹೋಗೋದೆಲ್ಲ ಚೆನ್ನಾಗಿರುತ್ತೆ ಅಂತ ಅನಿಸ್ತು.
ಮಕ್ಕ
ಸೊ ಅದಕ್ಕೆ ಇದನ್ನು ತಗೊಂಡೆ.
ಅಕ್ಕ
ಒನ್ ನೈಂಟಿ ನೈನ್. ಒಳಗಡೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿದೆ. ಸೊ ನೋಡಿ ಹಿಂಗಿದೆ, ದೊಡ್ಡದಾಗಿದೆ. ಅಂದರೆ ಲಂಚ್ ಬ್ಯಾಗ್ ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ಬೋದು. ಸೊ ಅದೊಂದು ಒನ್ ನೈಂಟಿ ನೈನ್. ಸೊ ನೆಕ್ಸ್ಟಿಗೆ ಬಂದು ಇದು ಟೀ ಶರ್ಟು ಯಶುಗೆ.
ಬಕ
ಯಶುಗೆ ನಂಗೆ ಅದ್ರಲ್ಲಿ ಯಾವುದು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಒಂದೇ ಒಂದು ಟೀ ಶರ್ಟ್ ತೊಗೊಂಡೆ ಅಷ್ಟೇ ಯಶುಗೆ. ಸೊ ನೋಡ್ಬೋದು, ಅವನು ನೆಕ್ಸ್ಟು ಟ್ರಿಪ್ ಹೋಗ್ತಾನೆ, ಸ್ಕೂಲ್ ಟ್ರಿಪ್ ಇದೆ ಅವನಿಗೆ. ಸೊ ಆವಾಗಲೂ ನಾನು ಇನ್ನೂ ಸ್ವಲ್ಪ ಟೀ ಶರ್ಟ್ಸ್ ಎಲ್ಲ ತೊಗೋಬೇಕು. ಸೊ ಅವನಿಗೆ ಸಪ್ರೇಟಾಗಿ ತೊಗೊಳ್ಳೋಣ ಅಂತ ಹೇಳಿ ಈಗ ಇರೋದೆರಡು ಟೀ ಶರ್ಟ್ ಜೊತೆಗೆ ಯೂಸ್ ಮಾಡ್ಕೊಳ್ಳಿ ಅಂತ ಒಂದು ನಂಗೆ ಅಲ್ಲಿ ಇಷ್ಟ ಆಗಿದ್ದು ಇದೊಂದೇ, ಅದಕ್ಕೆ ತೊಗೊಬಂದೆ. So price at one forty nine ಅಷ್ಟೇ. ಸೊ ನೆಕ್ಸ್ಟು ಸುಬ್ಬುಗೆ ಇದು ಏನು ಸ್ವೆಟ್ ಶರ್ಟ್ ಥರ, ಬಟ್ ಪರವಾಗಿಲ್ಲ ಚೆನ್ನಾಗಿದೆ. ಒನ್ ಸೆವೆಂಟಿ ನೈನ್ಗೆ ವರ್ತ್ ಅಂತ ಅನಿಸುತ್ತೆ. ಯಾರ್ದದು ಬುಕ್ಕು
ಅನ್ನಿತ
ಅನ್ನೋದು? ಯಾಕೆ ನೀನು ಬರೀತಾ ಇದೆಯಾ? ಅಣ್ಣ ಹೊಡಿಯಲ್ವಾ? ಹ್ಞೂ ಸೊ ಚೆನ್ನಾಗಿದೆ, ನಾನು ಹಾಕಿ ನೋಡಿದೆ, ಅದು ಪರ್ಫೆಕ್ಟ್ ಆಗಿದೆ ಸುಬ್ಬುಗೆ. ಒನ್ ಸೆವೆಂಟಿ ನೈನ್ ಅಷ್ಟೇ, ಚೆನ್ನಾಗಿದೆ ಅನಿಸ್ತು. ಮತ್ತು ಈ ಏಜ್ ಟಾಡ್ಲರ್ಸ್ ಏನಿರ್ತಾರೋ ಅವ್ರಿಗೆ ಅಂದರೆ ಎಷ್ಟಿದ್ರೂ ಬಟ್ಟೆ ಸಾಲಲ್ಲ. ಲಾಸ್ಟ್ ಟೈಮ್ ನಾನು ನಮ್ಮ ಸ್ಟಿಚಿಂಗ್ ಮಿಷಿನ್ ಪರ್ಚೇಸ್ಗೆ ಹೋದಾಗ ಗ್ಲೋಬಲ್ ಜಿ ಟಿ ವರ್ಲ್ಡ್ ಮಾಲಲ್ಲಿ ತುಂಬ ಬಟ್ಟೆ ತೊಗೊಬಂದಿದ್ದೆ. ಒಂದು ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸು ಆಗಿಲ್ಲ, ಆವಾಗಲೇ ಒಂದು ಇಲ್ಲೆಲ್ಲ ಏನೂ ಸಿಗ್ತಾಯಿಲ್ಲ ಕೈಗೆ. ಅದಕ್ಕೆ ಒಂದು ಸ್ವಲ್ಪ ಇವ್ನಿಗೆ ಸ್ವಲ್ಪ ಜಾಸ್ತಿ ತೊಗೊಬಂದಿದ್ದೀನಿ. ಸೊ ಇದೊಂದು ಟೀ ಶರ್ಟು ಚೆನ್ನಾಗಿದೆ, ಟೂ ಟ್ವೆಂಟಿ ನೈನ್ ಇದು. ಇದು ಒಂದೇ ಜಾಸ್ತಿ ಇದು. ಅದಾದಮೇಲೆ ಇದು ಒಂದು T shirt. So this price at one twenty nine. So ಇದು ಒಂದು ಟೀ ಶರ್ಟು, ಇದು ಬಂದು ಒನ್ ಸೆವೆಂಟಿ ನೈನ್. ಇದೊಂದು ಟೀ ಶರ್ಟು ಓನ ಒನ್ ಸೆವೆಂಟಿ ನೈನ್. ಏನು ಬರೀತಾ ಇದೆಯಾ? ಹ್ಞೂ ಏನು ಬರೀತಿದ್ದಮ್ಮ?
ಗಜ
ಕರ್ಜ
ಗಜ
ಕರ್ಜ ಕಚ್ಬಿಡ್ತಂತೆ ನಮ್ಮ ಸುಬ್ಬುಗೆ. ಎಲ್ಲಿ ಕಚ್ಚಿತು?
ಅಲ್ಲೇ
ಯಾಕೆ? ಇದೊಂದು ಪ್ಯಾಂಟ್ ತಗೊಬಂದೆ,
ಮನೆಯಲ್ಲೇ
ಇದು ನೈಂಟಿ ನೈನ್ ಅಷ್ಟೆ. ಸೊ ನೆಕ್ಸ್ಟು ಇದೊಂದು ಶಾರ್ಟ್ಸು. ಇದು ಯಾರ್ದು?
ಅದು.
ನಿಂದ? ನಿಂದಲ್ಲ, ಅನ್ನದು. ಅನ್ನ ಕೊಡ್ತೀನಿ, ನಿಂಗೆ ಕೊಡಲ್ಲ. ಒನ್ ಟ್ವೆಂಟಿ ನೈನ್.
ಮುಂದದು.
ನಿಂದಲ್ಲ, ನಿಂದ ಅದು. ಹ್ಞೂ ಸರಿ ಆಯ್ತು, ನಿಂದೆ. ಸೊ ನೆಕ್ಸ್ಟು ಇದ್ಯಾರ್ದು?
ಅದು. ಲಡು.
ನೆಕ್ಸ್ಟು ನೆಕ್ಸ್ಟ್ ಹೇಳು.
ತದೇಶ್.
<laughs> ಇದ್ಯಾರ್ದು? ಕಾಪಿ ಪೇಸ್ಟ್. ಅಯ್ಯೋ ಕಾಪಿ ಪೇಸ್ಟ್ ಹೇಳು.
ಕಾಪೇಟೆ.
Copy paste. <laughs> ಅವರಪ್ಪ ನಂದು ಸುಬ್ಬದು ಕಾಪಿ ಪೇಸ್ಟ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಅವನು ಹೇಳ್ತಾನೆ ಕಾಪಿ ಪೇಸ್ಟ್ ಅಂತ.
ಮವ್ವ.
ಅವ್ವ ಬಂತು.
ಇನ್ನೂ ಮನ್ಕೊಳ್ಳಿಲ್ವೇ?
ಅವ್ವ
ಅವ್ವ.
ಊಟ ಮಾಡ್ದ?
ಪಚ್ಚ ಬಾ. ಹ್ಞೂ
ಓ, ಹುಡುಗಿ ಎಷ್ಟು ಚೆನ್ನಾಗವಳೆ.
ಹುಡುಗಿ ಹುಡುಗಿ
ಎಲ್ಲಿದ್ಲಿ ಹುಡುಗಿ?
ನೋಡಿರ್ಲಿಲ್ವೇ?
ಆ
ನೋಡಿರ್ಲಿಲ್ವೇ?
ಇಲ್ಲ ಎಲ್ಲ ಸಂಜೆ ನೀನು ಅನ್ನ ತಿನ್ಸ್ಬಿಟ್ಟೇನೆ ಇಕ್ಕವಳೆ.
ಒನ್ ಫಾರ್ಟಿ ನೈನ್. ಓ, ಊಟ ಮಾಡಿದ್ನಂತೆ ಅವಾಗ.
ಹ್ಞೂ,
ಸೊ ಇಷ್ಟೇ. ಹೆಂಗಿದ್ಯವ? ಹೆಂಗಿದ್ಯಾ? ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ. ಯಾರವರು
ಆ ವಿಡಿಯೋ ಮಾಡ್ಕೋತಾ ಇದ್ದೀನಿ.
ವಿಡಿಯೋ ಮಾಡ್ತಾರೆ?
ನಮ್ಮ ವಿಡಿಯೋ ಕಾಲ್ ಅನ್ಕೊಬಿಟ್ಟವ್ರೆ. ಊಟ ಮಾಡ್ದಾ?
ಹ್ಞೂ, ಮಾಡಿದೆ. ಈಗ ಊಟ ಮಾಡ್ಬಿಟ್ಟು ಕೈ ತೊಳ್ಕೊಂಡು.
ಹುಷಾರಿರ್ಲಿಲ್ಲ ನಮ್ಮ ಅವ್ವನ ಪಾಪ, ಅಡ್ಮಿಟ್ ಆಗಿದ್ರು. ಇವಾಗ ಮಲ್ಕೋತಾರೆ ಇವತ್ತು ರಾತ್ರಿ ಹೊತ್ತು ಇಲ್ಲಿ. ಸೊ ಬೆಳಗ್ಗೆನೆ
ನಾಳೆ ಎಷ್ಟೊತ್ತಿಗೆ ಹೋಗೋದು? ಆರು ಗಂಟೆ.
ಏಳು ಏಳು. ಸೊ ಅಷ್ಟೇ ಗೈಸ್, ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಏ ಹುಡುಗಿ, ಏ ಹುಡುಗಿ, ಎಷ್ಟು ಚೆನ್ನಾಗಿದೆಯೇ ಸುಂದರ ಮಗಿ ಫ್ರಾಕ್ ಎಷ್ಟು ಚೆನ್ನಾಗಿರ್ತದೆ ಬೋರ್ಡ್ ಹುಡುಗಿಗೆ,
ನಾನು ಇವಾಗ ಬಂದು ಒಂದು ರೊಟ್ಟಿ ಮಾಡ್ಕೊಂಡು ತಿಂದೆ. ಸೊ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಇವಾಗ ಒಂದು ರೊಟ್ಟಿ ಮಾಡ್ಕೊಂಡು ತಿಂದೆ ಅಷ್ಟೇ.
ಬೋರ್ಡ್ ಮರಿ.
ಸೊ ಉಪವಾಸ ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ಬಿಟ್ಟು ಮಲ್ಕೊಳ್ಳೋಣ ಅಂತ
ಬಡ.
ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ,
ಸುಬ್ಬು ಇನ್ನೂ ಹತ್ತು ಗಂಟೆ ಮೇಲೆ ಮಲ್ಕೊಳ್ಳೋದು, ಯಾಕಂದರೆ ಮಧ್ಯಾಹ್ನ ಮಲ್ಕೊಬಿಟ್ಟಿರ್ತಾನೆ, ಅದಕ್ಕೆ.
ಅಲ್ವಾಡಿ ಪರ್ಸ ಇದು ಎತ್ಕೊಂಬತ್ತಾರೆ ರಾಣಿದು ಬ್ಯಾಗು ಕೊಟ್ಬಿಡು ನಮಗೆ ಕಾಸಿದ್ದ ತಗೋ.
ಎತ್ಕೊ ಬಮ್ಮ ಇಲ್ಲಿ.
ಅನ್ನೋಡೆ ತೆಗಿತಿರೋದು ಅಲ್ವಾಡೆ ಹತ್ತು ರೂಪಾಯಿ ಎತ್ಕೊಂಡ ಕೊಡಗ ಅಮ್ಮಂಗೆ ಬ್ಯಾಗ್ ಎತ್ಕೊಂಡ ಕೊಡು.
ಸೊ ಅಷ್ಟೇ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ
ಅಲ್ವಾಡೆ
ಕಲೆ ಕಲಯ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳ್ಸಿ. ಆ್ಯಂಡ್ thanks for watching. ನಮಸ್ಕಾರ ಸುಬ್ಬು, ನಮಸ್ಕಾರ ಮಾಡ್ಬಿಡುವ. Thank you ಹೇಳ್ಬಿಡು.
ತಾತು.
Love you, love you ಹೇಳು, ಲವ್ you ಹೇಳು.
ಯುಡು.
ಚೀಟಿ Subbu, love you, I love you ಹೇಳ್ಬಿಡು.
ಮದ. ವದ.
ಈಗ ಪೂಜೆ ಮಾಡ್ದ ಹೂವು ಕಟ್ಟಿ ಇದು ಇಸ್ಕೋಬೇಕಾಯ್ತಿನ್ನ.
ಹೇಳು ಫಸ್ಟು, I love you ಹೇಳು. ಇಸ್ಕೊಂಡಿದ್ದೀನಿ ಬೆಳಗ್ಗೆ ಅಷ್ಟೇ ಇದ್ದಿದ್ದು. I love you ಹೇಳ್ಬಿಡು ಬಂಗಾರಿ. I love you ಹೇಳೇ ಚುಬ್ಬಿ.
ವದ.
I love you.
ಇದೆ.